ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ 22ನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ಇಲ್ಲಿಯ ತನಕ ಏನೆಲ್ಲ ಕಲ್ತಿದ್ದೇವೆ ಅವುಗಳನ್ನೆಲ್ಲ ಬಳಕೆ ಮಾಡಿಕೊಂಡು ವಾಕ್ಯಗಳನ್ನು ರಚಿಸೋಣ, ಸರಿನಾ? ಈಗ ನಾನು ಹಲವಾರು ಉದಾಹರಣೆಗಳನ್ನು ತೆಗೆದುಕೊಂಡು ನಿಮಗೆ ಕನ್ನಡದಿಂದ ಹೇಗೆ ಇಂಗ್ಲೀಷಿಗೆ ಅನುವಾದ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತೇನೆ, ಆಯಿತಾ? ಇಲ್ಲಿ ಒಂದು ವಾಕ್ಯ ಇದೆ, ನಾನು ಅಡುಗೆ ಮನೆಯಲ್ಲಿ ಭೋಜನವನ್ನು ಸಿದ್ಧಪಡಿಸುತ್ತಿದ್ದೇನೆ ಅಂಥೇಳಿ. ಇದನ್ನು ನಿಮಗೀಗ ಇಂಗ್ಲೀಷಿಗೆ ಅನುವಾದ ಮಾಡಬೇಕು, ಆಯಿತಾ? ನೀವು ಮೊದಲಿಗೆ ಏನು ಮಾಡಬೇಕಂದ್ರೆ ಸಬ್ಜೆಕ್ಟ್ ಯಾವುದು ವಾಕ್ಯದ್ದು ಅಂತ ಹುಡುಕಬೇಕು. ಇಲ್ಲಿ ನಾನು ಅನ್ನುವಂಥದ್ದು ಸಬ್ಜೆಕ್ಟ್. ಸಬ್ಜೆಕ್ಟ್ ಯಾವುದು ಅಂತ ಗೊತ್ತಾದ ಮೇಲೆ ನೀವು ವಾಕ್ಯದಲ್ಲಿರುವ ಕ್ರಿಯಾಪದವನ್ನು ಹುಡುಕಬೇಕು. ಕ್ರಿಯಾಪದ ಯಾವುದು? ಸಿದ್ಧಪಡಿಸುತ್ತಿದ್ದೇನೆ ಅಂತ ಹೇಳಿ, ಆಯಿತಾ? ಸಿದ್ಧಪಡಿಸುವುದು ವಾಕ್ಯದ ಕ್ರಿಯಾಪದ, ಅದರ ಜೊತೆ ತಿದ್ದೇನೆ ಅಂತ ಉಂಟು. ಈಗ ಸಿದ್ಧಪಡಿಸುತ್ತಿದ್ದೇನೆ ಅಂದರೆ ಏನು ಹೇಳಿ? ಸಿದ್ಧಪಡಿಸುತ್ತಾ ಇದ್ದೇನೆ ಅಂತ ಅಲ್ವಾ? ಅದೆರಡನ್ನು ಕೂಡಿಸಿದಾಗ ಸಿದ್ಧಪಡಿಸುತ್ತಿದ್ದೇನೆ ಅಂತ ಆಗ್ತದೆ. ಇದು ನಿಮ್ಗೆ ಗೊತ್ತುಂಟು ಅಲ್ವಾ? ಈಗ ಮೊದಲಿಗೆ ನೀವು ಏನು ಅನುವಾದ ಮಾಡಬೇಕು ಅಂದರೆ ನಾನು ಹಾಗೂ ಸಿದ್ಧಪಡಿಸುತ್ತಿದ್ದೇನೆ ಅನ್ನೋದನ್ನು, ಆಯಿತಾ? ನಾನು ಸಿದ್ಧಪಡಿಸುತ್ತಿದ್ದೇನೆ, ಇದನ್ನು ನೀವು ಮೊದಲಿಗೆ ಇಂಗ್ಲೀಷಿಗೆ ಅನುವಾದ ಮಾಡಬೇಕು. ಇದು ಮಾಡುವುದು ಹೇಗಂತ ನಿಮ್ಗೆ ಗೊತ್ತುಂಟು ಅಲ್ವಾ? I am preparing ಅಂಥೇಳಿ ಇಂಗ್ಲೀಷ್ನಲ್ಲಿ ಹೇಳ್ತೇವೆ. ಈ ವಾಕ್ಯ ರಚನೆಯನ್ನು ನಾನು ನಿಮಗೆ ಹೇಳ್ಕೊಟ್ಟಾಗಿದೆ. ಇಲ್ಲಿ ಯಾಕೆ ಆಮ್ ಬಂತು ಹಾಗೂ ING ರೂಪ ಬಂತು? ಯಾಕಂದರೆ ನಾನು ಅನ್ನುವಂಥದ್ದು ಸಬ್ಜೆಕ್ಟ್, ತಾ ಇದ್ದೇನೆ ಅನ್ನೋದು ಬಂತು, ಹಾಗಾಗಿ ING ಬಂತು ಅಲ್ವಾ? ಸೊ ಇದು ನಿಮ್ಗೆ ಗೊತ್ತುಂಟು, ಇದರ ರಚನೆ ನಿಮ್ಗೆ ಗೊತ್ತುಂಟು. ಸೊ ಫಸ್ಟಿಗೆ ನೀವು ಇದನ್ನು ಮಾಡಬೇಕು, ವಾಕ್ಯದ ಸಬ್ಜೆಕ್ಟ್ ಹಾಗೂ ಕ್ರಿಯಾಪದ, ಕ್ರಿಯಾಪದದ ಜೊತೆ ಏನು ಸೇರಿದೆ ಅದನ್ನು ನೋಡಿಕೊಂಡು ಅದನ್ನು ಮೊದಲಿಗೆ ಇಂಗ್ಲೀಷಿಗೆ ಅನುವಾದ ಮಾಡಬೇಕು, ಆಯಿತಾ? ಇಷ್ಟ ಆದಮೇಲೆ ಉಳಿದ ಪದಗಳನ್ನು ಅನುವಾದ ಮಾಡ್ತಾ ಬರಬೇಕು. ನೆಕ್ಸ್ಟ್ ಏನಿದೆ? ಭೋಜನವನ್ನು ಅಂತಿದೆ. ಭೋಜನಕ್ಕೆ ನಾವು ಡಿನ್ನರ್ ಅಂತೇಳಿ ಹೇಳ್ತೇವೆ, ಲಂಚ್ ಅಂತ ಕೂಡ ಹೇಳ್ಬೋದು, ಆಯಿತಾ? ಈಗ ಇಲ್ಲಿ ವನ್ನು ಅಂತ ಉಂಟು, ಇದಕ್ಕೆ ನಾವು ಏನೂ ಬಳಸುವುದಿಲ್ಲ. ಭೋಜನಕ್ಕೆ ನಾವು ಡಿನ್ನರ್ ಅಂತೇಳಿ ಹೇಳ್ತೇವೆ ಅಥವಾ ಲಂಚ್ ಅಂತ ಹೇಳ್ತೇವೆ, ಆಯಿತಾ? ಸೊ ನಾನು ಸಿದ್ಧಪಡಿಸುತ್ತಿದ್ದೇನೆ ಆಯಿತು, ಭೋಜನವನ್ನು ಆಯಿತು, ಅಡುಗೆ ಮನೆಯಲ್ಲಿ ಅನ್ನೋದು ಬಾಕಿ ಉಂಟು. ಅಡುಗೆ ಮನೆಯಲ್ಲಿ ಅನ್ನೋದನ್ನು ನಾವು ಇನ್ the kitchen ಅಂತೇಳಿ ಹೇಳ್ತೇವೆ, ಆಯಿತಾ? ಅಡುಗೆ ಮನೆಗೆ ಕಿಚನ್ ಅಂತೇಳಿ ಹೇಳ್ತೇವೆ. ಎಲ್ಲಿ ಅನ್ನೋದಕ್ಕೆ ಇನ್ ಬಳಸ್ತೇವೆ ಅಂತ ಗೊತ್ತುಂಟು ನಿಮಗೆ. ಕಿಚನ್ನ ಮೊದಲು ದ ಹಾಕಿದ್ದೇವೆ, ಯಾಕಂದ್ರೆ ನಮಗೆ ಯಾವ ಕಿಚನ್ ಅಂತ ಗೊತ್ತುಂಟು ಅದಕ್ಕೆ, ಆಯ್ತಾ? ಈಗ ಇದನ್ನ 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 ಒಟ್ಟಿಗೆ ಹಾಕಿದರೆ ಈ ವಾಕ್ಯದ ಇಂಗ್ಲಿಷ್ ಸರಿಸಮ ವಾಕ್ಯ ಸಿಗ್ತದೆ. ಅದು "I am preparing dinner in the kitchen" ಅಂತ, ಸರಿನಾ? ಸೊ ಇದೇನಿದು ಈ ವಾಕ್ಯದ ಇಂಗ್ಲಿಷ್ ಅನುವಾದ ನೋಡಿ. I am preparing ಅಂದರೆ ನಾನು ಸಿದ್ಧಪಡಿಸುತ್ತಿದ್ದೇನೆ. ನಾನು ಸಿದ್ಧಪಡಿಸುತ್ತಿದ್ದೇನೆ. ಏನು ಸಿದ್ಧಪಡಿಸುತ್ತಿದ್ದೇನೆ? ಭೋಜನವನ್ನು, ಅಲ್ವಾ? ಹಾಗಾಗಿ I am preparing ನಂತರ ಡಿನ್ನರ್ ಹಾಕಬೇಕು ನೀವು, ಸರಿನಾ? I am preparing dinner ಅಂದರೆ ನಾನು ಭೋಜನವನ್ನು ಸಿದ್ಧಪಡಿಸುತ್ತಿದ್ದೇನೆ ಅಂತ ಹೇಳಿ. ಎಲ್ಲಿ? ಇನ್ the kitchen, ಅಡುಗೆ ಮನೆಯಲ್ಲಿ, ಆಯ್ತಾ? ಸಾಮಾನ್ಯವಾಗಿ ಎಲ್ಲಿ ಒಂದು ಕ್ರಿಯೆ ನಡೀತಾ ಇದೆ ಅನ್ನುವುದನ್ನು ನೀವು ಕೊನೆಯಲ್ಲಿ ಹಾಕಿ, ಆಯ್ತಾ? I am preparing dinner in the kitchen. ಈ ರೀತಿ ಕಿಚನ್ನಲ್ಲಿ ಅಂದರೆ ಅಡುಗೆ ಮನೆಯಲ್ಲಿ ಎಲ್ಲಿ ಕ್ರಿಯೆ ನಡೀತಾ ಇದೆ ಅನ್ನೋದನ್ನು ವಾಕ್ಯದ ಕೊನೆಯಲ್ಲಿ ಹಾಕಿ, ಸರಿನಾ? ಇನ್ನೊಂದು ಉದಾಹರಣೆ, ನಾನು ನನ್ನ ಕೋಣೆಯಲ್ಲಿ ಪುಸ್ತಕ ಓದುತ್ತಿದ್ದೇನೆ. ಇದನ್ನು ಇಂಗ್ಲೀಷಿಗೆ ಅನುವಾದ ಮಾಡಬೇಕೀಗ. ಮೊದಲಿಗೆ ಸಬ್ಜೆಕ್ಟ್ ಹುಡುಕಬೇಕು, ನಾನು, ಆಯಿತಾ? ಆಮೇಲೆ ಕ್ರಿಯಾಪದ ಹುಡುಕಬೇಕು, ಓದುವುದು ಕ್ರಿಯಾಪದ, ಆಯಿತಾ? ಅದರ ಜೊತೆ ತಿದ್ದೇನೆ ಅಂತುಂಟು. ಅಂದರೆ ಓದುತ್ತಾ ಇದ್ದೇನೆ ಅನ್ನುವುದು ಓದುತ್ತಿದ್ದೇನೆ ಆಗಿದೆ ಇಲ್ಲಿ, ಅಲ್ವಾ? ಸೊ ನಾನು ಓದುತ್ತಿದ್ದೇನೆ ಅನ್ನೋದನ್ನು ಮೊದಲು ಇಂಗ್ಲೀಷಿಗೆ ಅನುವಾದ ಮಾಡಿ. ಮಾಡಿದಾಗ I am reading ಅಂತೇಳಿ ಆಗ್ತದೆ, ಆಯಿತಾ? ಸೊ ಇದು ಮೊದಲ ಸ್ಟೆಪ್. ನೆಕ್ಸ್ಟ್ ಉಳಿದ ಪದಗಳನ್ನು ಇಂಗ್ಲೀಷಿಗೆ ಅನುವಾದ ಮಾಡ್ತಾ ಬನ್ನಿ. ಏನುಂಟು? ಪುಸ್ತಕ ಅಂತ ಉಂಟು. ಪುಸ್ತಕಕ್ಕೆ ಅ ಬುಕ್ ಅಂತೇಳಿ ಹೇಳ್ತೇವೆ. ನೋಡಿ, ಪುಸ್ತಕಕ್ಕೆ ಬುಕ್ ಅಂತ ಹೇಳ್ತೇವೆ, ಆದರೆ ಇದರ ಮೊದಲು ದ ಅಥವಾ ಎ ಬೇಕು, ಆಯ್ತಾ? ಎ ಅಂದರೆ ಒಂದು ಪುಸ್ತಕ ಅಂತ, ದ ಅಂದರೆ ನಮ್ಗೆ ಯಾವ ಪುಸ್ತಕ ಅಂತ ಗೊತ್ತುಂಟು ಆ ಪುಸ್ತಕ ಅಂತ, ಸರಿನಾ? ಈಗ ಉದಾಹರಣೆಗೆ ನಾನು ನನ್ನ ಕೋಣೆಯಲ್ಲಿ ಪುಸ್ತಕ ಓದ್ತಾ ಇದ್ದೇನೆ ಅಂತ ಮಾಡಿ. ನೀವು ನನಗೆ ಫೋನ್ ಮಾಡ್ತೀರಿ. ಫೋನ್ ಮಾಡಿ ನನ್ನ ಹತ್ರ ಏನು ಮಾಡ್ತಿದ್ದಿ ಅಂತ ಕೇಳ್ತೀರಿ. ಅದಕ್ಕೆ ನಾನು ಹೇಳ್ತೇನೆ, ನಾನು ನನ್ನ ಕೋಣೆಯಲ್ಲಿ ಪುಸ್ತಕ ಓದ್ತಾ ಇದ್ದೇನೆ ಅಂತೇಳಿ ಹೇಳ್ತೇನೆ. ಆವಾಗ ಎ ಬುಕ್ಕನ್ನು ಬಳಸಬೇಕು. ಯಾಕಂದರೆ ಯಾವ ಪುಸ್ತಕ ಅಂತ ನಿಮಗೆ ಗೊತ್ತಿಲ್ಲ ಅಲ್ವಾ? ನಿಮ್ಗೆ ಗೊತ್ತಿಲ್ಲ, ನನಗೆ ಗೊತ್ತುಂಟು. ಆದರೆ ನೀವು ನನ್ನ ಹತ್ರ ಏನು ಕೇಳಿದ್ರಿ? ಏನು ಮಾಡ್ತಾ ಇದ್ದಿ ಅಂತೇಳಿ ಕೇಳಿದ್ರಿ. ಅದಕ್ಕೆ ನಾನು ಹೇಳಿದೆ ಪುಸ್ತಕ ಓದ್ತಾ ಇದ್ದೇನೆ ಅಂತೇಳಿ ಹೇಳಿದೆ. ನಾನೊಂದು ಪುಸ್ತಕ ಓದ್ತಾ ಇದ್ದೇನೆ. ಇಲ್ಲಿ ಎ ಅಂದರೆ ಒಂದು ಅನ್ನುವ ಅರ್ಥ ಬರ್ತದೆ, ಸರಿನಾ?
ಈ ಹಂತದಲ್ಲಿ ಎ ಅನ್ನು ಬಳಸಬೇಕು. ಈಗ ಇನ್ನೊಂದು ಸನ್ನಿವೇಶ ತಗೊಳ್ಳೋಣ. ನೀವು ನನಗೆ ಒಂದು ಪುಸ್ತಕ ಕೊಟ್ಟಿದ್ದೀರಿ. ನೀವು ನನಗೆ ಒಂದು ಪುಸ್ತಕ ಕೊಟ್ಟು ಅದನ್ನು ಓದಿ ಅಂತೇಳಿ ಹೇಳಿದ್ದೀರಿ ನನಗೆ, ಆಯಿತಾ? ನಾನು ನನ್ನ ಕೋಣೆಯಲ್ಲಿ ಕೂತ್ಕೊಂಡು ಓದ್ತಾ ಇದ್ದೇನೆ. ನೀವು ನನಗೆ ಫೋನ್ ಮಾಡ್ತೀರಿ. ಫೋನ್ ಮಾಡಿ ಏನು ಮಾಡ್ತಾ ಇದ್ದೀ ಅಂತ ಕೇಳ್ತೀರಿ. ಆವಾಗ ನಾನು ಹೇಳ್ತೇನೆ, ನಾನು ನನ್ನ ಕೋಣೆಯಲ್ಲಿ ಪುಸ್ತಕ ಓದ್ತಾ ಇದ್ದೇನೆ ಅಂತ ಹೇಳ್ತೇನೆ. ಆವಾಗ the book ಅಂತ ಬಳಸ್ಬೋದು. ಯಾಕಂದರೆ ಯಾವ ಪುಸ್ತಕ ಅಂತ ನಿಮಗೂ ಗೊತ್ತುಂಟು, ನೀವು ಕೊಟ್ಟ ಪುಸ್ತಕ ಅಂತ, ಆಯಿತಾ? ಉದಾಹರಣೆ ಅಷ್ಟೇ ಇದು, ಆಯಿತಾ? ನೀವು ಕೊಟ್ಟ ಪುಸ್ತಕ ಅಂತ ಹೇಳುವ ಬದಲು ನಾನು the book ಅಂತ ಹೇಳ್ತೇನೆ. ಆವಾಗ ನಿಮಗೂ ಗೊತ್ತಾಗ್ತದೆ ಯಾವ ಪುಸ್ತಕದ ಬಗ್ಗೆ ನಾನು ಹೇಳ್ತಾ ಇದ್ದೇನೆ ಅಂತ ಹೇಳಿ, ಸರಿನಾ? ಪುನಃ ನಿಮಗೆ ಕನ್ಫ್ಯೂಸ್ ಆಗ್ಬೋದು, ಈಗ ಹೆಚ್ಚು ತಲೆಬಿಸಿ ಮಾಡ್ಕೊಳ್ಬೇಡಿ ಇದ್ರ ಬಗ್ಗೆ, ಆಯಿತಾ? ನೆಕ್ಸ್ಟ್ ಉಳಿದಿದ್ದೇನು? ನನ್ನ ಕೋಣೆಯಲ್ಲಿ, ಆಯಿತಾ? ನನ್ನ ಕೋಣೆಯಲ್ಲಿ, in my room, in my room, ಸರಿನಾ? ಸೊ ಹೀಗೆ ಅನುವಾದ ಮಾಡಿಕೊಂಡು ಜೋಡಿಸ್ಬೇಕು. ನೆಕ್ಸ್ಟ್ ಜೋಡಿಸಿದಾಗ I am reading a book in my room ಅಂತ ಆಗ್ತದೆ. ನಾನು ನನ್ನ ಕೋಣೆಯಲ್ಲಿ ಒಂದು ಪುಸ್ತಕ ಓದ್ತಾ ಇದ್ದೇನೆ ಅಂಥೇಳಿ. ನೋಡಿ, I am reading, ನಾನು ಓದ್ತಾ ಇದ್ದೇನೆ. ಏನು? ಪುಸ್ತಕವನ್ನು. I am reading a book. ಅದಕ್ಕೆ ಎ ಬುಕ್ ಅನ್ನುವಂಥದ್ದು I am ರೀಡಿಂಗ್ನ ನಂತರ ಬಂತು, ಆಯಿತಾ? ಆಮೇಲೆ ಎಲ್ಲಿ ಓದ್ತಾ ಇದ್ದೇನೆ ಅನ್ನೋದನ್ನು ಇಂಗ್ಲೀಷ್ನಲ್ಲಿ ಹಾಕಬೇಕು, ಇನ್ my room ಅಂತ, ಸರಿನಾ? ಎಲ್ಲಿ ಕ್ರಿಯೆ ನಡೀತಾ ಇದೆ ಅದನ್ನು ನೀವು ಕೊನೆಗೆ ಹಾಕಿ, ಅರ್ಥ ಆಯ್ತಾ? ಸರಿ, ಈಗ ನಿಮಗೆ ಇನ್ನೊಂದು ಡೌಟ್ ಬರ್ತದೆ. ಇಲ್ಲಿ ನನ್ನ ಕೋಣೆಯಲ್ಲಿ ಅಂತ ಉಂಟು. ನಾವು ನನ್ನ ಅನ್ನುವ ಪದ ಒಂದು ಸತಿ ಅನುವಾದ ಮಾಡಿದರೆ ಮೈ ಅಂತ ಆಗ್ತದೆ. ಕೋಣೆಯಲ್ಲಿ ಅಂತ ಮತ್ತೊಂದು ಸತಿ ಅನುವಾದ ಮಾಡಿದರೆ ಇನ್ ರೂಮ್ ಅಂತ ಆಗ್ತದೆ. ಹಾಗೆ ಮಾಡ್ತಾ ಹೋದರೆ ನಿಮಗೆ ಕನ್ಫ್ಯೂಸ್ ಆಗ್ತದೆ. ಈಗ ನೀವು ಇದನ್ನು ಒಂದೇ ಪದ ಅಂತ ತಿಳ್ಕೊಳ್ಳಿ. ನನ್ನ ಕೋಣೆ ಅನ್ನೋದು ಒಂದು ಪದ, ಇದು ಬೇರೆ ಬೇರೆ ಅಲ್ಲ ಅಲ್ವಾ? ನನ್ನ ಕೋಣೆ ಇದು ಒಟ್ಟಿಗೆ ಬರುವಂಥದ್ದು, ಹಾಗಾಗಿ ಒಟ್ಟಿಗೆ ತಗೊಂಡಿದ್ದೇನೆ. ನನ್ನ ಕೋಣೆ, ನನ್ನ ಕೋಣೆಯಲ್ಲಿ, ಇನ್ my room, ಈ ರೀತಿ. ಸೊ ನೀವು ಪದ ಪದ ತಗೊಂಡು ಅನುವಾದ ಮಾಡಬೇಡಿ, ಹಾಗೆ ಮಾಡ್ಲಿಕ್ಕಾಗೋದಿಲ್ಲ. ಒಟ್ಟೊಟ್ಟಿಗೆ ಒಂದೊಂದು ಗುಂಪನ್ನು ತಗೊಂಡು ಅನುವಾದ ಮಾಡ್ತಾ ಬರಬೇಕು, ಆಯಿತಾ? ಈಗ ಇದನ್ನು ನೀವು ಮೊದಲು ಮೊದಲು ಮಾಡ್ತಾ ಇರುವತ್ತಿಗೆ ನಿಮಗೆ ಕನ್ಫ್ಯೂಸ್ ಆಗ್ಬೋದು, ಸ್ವಲ್ಪ ಟೈಮ್ ಬೇಕಾಗ್ಬೋದು. ಬಟ್ ನೀವು ಪ್ರಾಕ್ಟೀಸ್ ಮಾಡ್ತಾ ಬಂದರೆ ಖಂಡಿತವಾಗಿ ನೀವು ಸರಿಯಾಗಿ ಅನುವಾದ ಮಾಡ್ತೀರಿ, ಸರಿನಾ? ನೆಕ್ಸ್ಟ್, ನಾನು ಉದ್ಯಾನವನದಾದ್ಯಂತ ನಡೆಯುತ್ತಿದ್ದೇನೆ, ಆಯಿತಾ? ಇದನ್ನು ಇಂಗ್ಲೀಷಿಗೆ ಅನುವಾದ ಮಾಡಬೇಕು. ಮೊದಲು ಸಬ್ಜೆಕ್ಟ್ ಏನು ಅಂತ ನೋಡಿ. ನಾನು, ಆಯಿತಾ? ಕ್ರಿಯಾಪದ ನಡೆಯುವುದು, ಆಯಿತಾ? ನಡೆಯುತ್ತಾ ಇದ್ದೇನೆ ಅನ್ನೋದು ನಡೆಯುತ್ತಿದ್ದೇನೆ ಆಗಿದೆ. ಸೊ ಮೊದಲು ನಾನು ನಡೆಯುತ್ತಿದ್ದೇನೆ ಅನ್ನೋದನ್ನು ಇಂಗ್ಲೀಷಿಗೆ ಅನುವಾದ ಮಾಡಿ. I am walking ಅಂತ ಆಗ್ತದೆ. ನಾನು ನಡೆಯುತ್ತಿದ್ದೇನೆ, I am walking, ಆಯಿತಾ?
ನೆಕ್ಸ್ಟ್, ಉದ್ಯಾನವನದಲ್ಲಿ ಅಂತ ಇದ್ದಿದ್ರೆ ಇನ್ the park ಅಂತ ಆಗ್ತಿತ್ತು, ಆಯ್ತಾ? ಉದ್ಯಾನವನದಲ್ಲಿ ಅಂದರೆ ಇನ್ the park ಆಗ್ತಿತ್ತು. ಉದ್ಯಾನವನದಾದ್ಯಂತ ಅಂತ ಬಂದಿದೆ, ಇದನ್ನು ನಾವು ಅಕ್ರಾಸ್ the park ಅಂತ ಹೇಳ್ತೇವೆ. ಅಕ್ರಾಸ್ ಪದ ದಾದ್ಯಂತ ಬಂದಾಗ ಬಳಸ್ತೇವೆ ಅಂತ ಹೇಳಿದ್ದೆ ನಾನು ಅಲ್ವಾ, ಪ್ರಿಪೊಸಿಷನ್ಸ್ ಹೇಳುವತ್ತಿಗೆ. ಸೊ ಅಕ್ರಾಸ್ the park ಅಂದರೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಅನ್ನುವ ಅರ್ಥದಲ್ಲಿ ನೀವು ಬಳಸ್ಬೋದು, ಅಥವಾ ಇಡೀ ಪಾರ್ಕಲ್ಲಿ ನಾನು ವಾಕಿಂಗ್ ಮಾಡ್ತಾ ಇದ್ದೇನೆ ಅಂತ ಹೇಳುವ ಅರ್ಥ ಕೂಡ ಇದರಲ್ಲಿ ಸಿಗ್ತದೆ, ಆಯಿತಾ? ಅಕ್ರಾಸ್ the park ಅಂದರೆ ಅದೇ ಪೂರ್ತಿ ಪಾರ್ಕಿನಲ್ಲಿ ನಾನು ವಾಕಿಂಗ್ ಮಾಡ್ತಾ ಇದ್ದೇನೆ ಅಂಥೇಳಿ, ಸರಿನಾ? ಈಗ ಇವೆರಡನ್ನು ಒಟ್ಟಿಗೆ ಹಾಕಿದರೆ ಆಯಿತು. I am walking across the park, ನಾನು ಉದ್ಯಾನವನದಾದ್ಯಂತ ನಡೆಯುತ್ತಿದ್ದೇನೆ. ಅರ್ಥ ಆಯ್ತಾ? ಸರಿ. ನೆಕ್ಸ್ಟ್, ನಾನು ಕಿಟಕಿಯ ಬಳಿ ಕೆಲಸ ಮಾಡುತ್ತಿದ್ದೇನೆ. ನಾನು ಕಿಟಕಿಯ ಬಳಿ ಕೆಲಸ ಮಾಡುತ್ತಿದ್ದೇನೆ. ಸಬ್ಜೆಕ್ಟ್ ನಾನು, ಕ್ರಿಯಾಪದ ಕೆಲಸ ಮಾಡುವುದು, ಕೆಲಸ ಮಾಡುವುದು ಕ್ರಿಯಾಪದ, ಕೆಲಸ ಮಾಡುತ್ತಾ ಇದ್ದೇನೆ ಅನ್ನೋದನ್ನು ಕೂಡಿಸಿ ಹೀಗೆ ಬರ್ತಿದ್ದೇವೆ. ಸೊ ಫಸ್ಟ್ ಅದನ್ನು ಅನುವಾದ ಮಾಡಿ, ನಾನು ಕೆಲಸ ಮಾಡುತ್ತಿದ್ದೇನೆ, I am working, ಆಯಿತಾ? ನೆಕ್ಸ್ಟ್, ಕಿಟಕಿಯ ಬಳಿ, ನಿಯರ್ the window ಅಂತ ಹೇಳ್ಬೋದು, ಆಯಿತಾ? ಅಥವಾ ಬೈ the window ಅಂತ ಕೂಡ ಹೇಳ್ಬೋದು, ಈ ರೀತಿ ಕೂಡ ಹೇಳ್ಬೋದು. ಸಾಮಾನ್ಯವಾಗಿ ಈ ರೀತಿ ಹೇಳ್ತೇವೆ, ಅಂದರೆ ನಾನು ಕಿಟಕಿಯ ಹತ್ರ ಕೆಲಸ ಮಾಡ್ತಾ ಇದ್ದೇನೆ ಅಂಥೇಳಿ. ಕಿಟಕಿ ಉಂಟು ಒಂದು, ಆ ಕಿಟಕಿಯ ಹತ್ರ ನಾನು ಕೆಲಸ ಮಾಡ್ತಾ ಇದ್ದೇನೆ ಅಂಥೇಳಿ, ಆಯಿತಾ? ಸೊ ಬೈ the window ಅಂಥೇಳಿ ಬಳಸಬೇಕಾಗ್ತದೆ. ನಿಯರ್ the window ಅನ್ನುವಂಥದ್ದನ್ನು ನಾವು ಈ ಸನ್ನಿವೇಶದಲ್ಲಿ ಬಳಸುವುದಿಲ್ಲ, ಆಯಿತಾ? ಸೊ ಇದರ ಬಗ್ಗೆ ನೀವು ಇನ್ನು ಮತ್ತೆ ಕೂಲಂಕುಷವಾಗಿ ಯೋಚನೆ ಮಾಡಬೇಡಿ, ಅಗತ್ಯ ಇಲ್ಲ, ಸರಿನಾ? ಸೊ ಈಗ ಇವೆರಡನ್ನು ಒಟ್ಟಿಗೆ ಹಾಕಿದ್ರೆ ಆಯಿತು. I am working by the window ಅಂದರೆ ನಾನು ಕಿಟಕಿಯ ಬಳಿ ಕೆಲಸ ಮಾಡ್ತಾ ಇದ್ದೇನೆ ಅಂತೇಳಿ, ಸರಿನಾ? ನೆಕ್ಸ್ಟ್, ನಾನು ಪಾರ್ಟಿಯಲ್ಲಿ ನನ್ನ ಸ್ನೇಹಿತರೊಂದಿಗೆ ನೃತ್ಯ ಮಾಡುತ್ತಿದ್ದೇನೆ. ಈಗ ಮೊದಲಿಗೆ ಸಬ್ಜೆಕ್ಟ್ ನಾನು, ಆಮೇಲೆ ಕ್ರಿಯಾಪದ ನೃತ್ಯ ಮಾಡುವುದು, ಆಯಿತಾ? ಸೊ ಅದನ್ನು ಮೊದಲಿಗೆ ಅನುವಾದ ಮಾಡಿ. ನಾನು ನೃತ್ಯ ಮಾಡುತ್ತಿದ್ದೇನೆ, I am dancing, ಆಯಿತಾ? ನೆಕ್ಸ್ಟ್ ಏನು? ನೆಕ್ಸ್ಟ್ ಪಾರ್ಟಿಯಲ್ಲಿ ಅನ್ನೋದುಂಟು, ನನ್ನ ಸ್ನೇಹಿತರೊಂದಿಗೆ ಅನ್ನೋದುಂಟು. ಯಾವುದನ್ನಾದರೂ ಅನುವಾದ ಮಾಡಿ, ತೊಂದರೆ ಇಲ್ಲ. ಪಾರ್ಟಿಯಲ್ಲಿ, ಆಟ್ the party. ನೋಡಿ, ಪಾರ್ಟಿ ಅಥವಾ ಯಾವುದಾದ್ರು ಒಂದು ಗುಂಪಿದ್ದಾಗ ಅದರಲ್ಲಿ ಆಟ್ ಬಳಸ್ತೇವೆ ಅಂತ ಹೇಳಿದ್ದೆ. ಸೊ ಅದರ ಪ್ರಕಾರ ಇಲ್ಲಿ ಬಳಸಿದ್ದೇವೆ ಆಟ್ the party ಅಂತ, ಪಾರ್ಟಿಯಲ್ಲಿ. ನನ್ನ ಸ್ನೇಹಿತರೊಂದಿಗೆ, ವಿತ್ my friends. ನನ್ನ ಸ್ನೇಹಿತರು my friends, ರೊಂದಿಗೆ ವಿತ್, ಆಯಿತಾ? ಈಗ ಇವೆಲ್ಲದನ್ನು ಒಟ್ಟಿಗೆ ಹಾಕಿದಾಗ I am dancing with my friends at the party ಅಂತ ಆಗ್ತದೆ. ಕ್ರಿಯೆ ಎಲ್ಲಿ ನಡೀತಾ ಇದೆ ಅನ್ನೋದನ್ನು ಕೊನೆಗೆ ಹಾಕಿ, ಆಟ್ the party ಅಂತೇಳಿ ಆಯಿತು, ಸರಿನಾ? ನೆಕ್ಸ್ಟ್, ನಾನು ಮುಂದಿನ ಬಸ್ಸಿಗಾಗಿ ಬಸ್ ನಿಲ್ದಾಣದಲ್ಲಿ ಕಾಯುತ್ತಿದ್ದೇನೆ.
ಕ್ರಿಯಾಪದ ಮತ್ತು ಸಬ್ಜೆಕ್ಟ್. ನಾನು ಕಾಯುವುದು, ನಾನು ಕಾಯುವುದು, ನಾನು ಕಾಯುತ್ತಿದ್ದೇನೆ, I am waiting. ಆಯಿತಾ? ನೆಕ್ಸ್ಟ್, ಮುಂದಿನ ಬಸ್ಸಿಗಾಗಿ ಅನ್ನೋದನ್ನು ಅನುವಾದ ಮಾಡ್ಬೋದು ಅಥವಾ ಬಸ್ ನಿಲ್ದಾಣದಲ್ಲಿ ಅನ್ನೋದನ್ನು ಅನುವಾದ ಮಾಡ್ಬೋದು ನೀವು. ಆಯಿತಾ? ಬಸ್ ನಿಲ್ದಾಣದಲ್ಲಿ, ಆಟ್ the bus stop. ಆಯಿತಾ? ಬಸ್ ಸ್ಟಾಪಿಗೆ ಬಸ್ ನಿಲ್ದಾಣ, ಸರಿನಾ? ದಲ್ಲಿ ಬಂದಿದೆ. ದಲ್ಲಿ ಬಂದಾಗ ಇನ್ ಅಂತ ಹೇಳಿ ಬಳಸಬಾರ್ದು, ಯಾಕಂದರೆ ಇದು ಒಂದು ನಿರ್ದಿಷ್ಟವಾದ ಸ್ಥಳ. ನಾನೀಗ ಬಸ್ ಸ್ಟಾಪಿಗೆ ಬಂದು ನಿಮ್ಮನ್ನು ಹುಡುಕಿದರೆ ನೀವು ನನಗೆ ಕಾಣಲಿಕ್ಕೆ ಸಿಗ್ತೀರಿ ಅಲ್ವಾ? ಒಂದು ಜಾಗದಲ್ಲಿ ನೀವು ಇದ್ದೀರಿ ಅಂತೇಳಿ ಹೇಳಲಿಕ್ಕೆ ಸಾಮಾನ್ಯವಾಗಿ ಆ್ಯಟ್ ಅನ್ನು ಬಳಸ್ತೇವೆ. ಅದೇ ಒಂದು ಕೋಣೆಯಲ್ಲಿ ಅಥವಾ ಒಂದು ನಾಲ್ಕು ಗೋಡೆಗಳ ಮಧ್ಯೆ ನೀವು ಇದ್ದೀರಿ ಅಂತ ಹೇಳಲಿಕ್ಕೆ ಇನ್ನನ್ನು ಬಳಸ್ತೇವೆ. ಆಯಿತಾ? ಸೊ ಇಲ್ಲಿ ಬಸ್ ನಿಲ್ದಾಣದಲ್ಲಿ, ಆ ಜಾಗದಲ್ಲಿ ಇದ್ದೀರಿ ಅಂತೇಳಿ ಹೇಳ್ತಾ ಇದ್ದೀರಿ, ಹಾಗಾಗಿ ದಲ್ಲಿ ಅನ್ನೋದಕ್ಕೆ ಆ್ಯಟ್ ಅನ್ನು ಬಳಸಿದ್ದೇವೆ. ಆಯಿತಾ? The bus stop, the ಬಳಸಬೇಕು, ಯಾಕಂದರೆ ನೀವು ಏನು ಹೇಳ್ತಾ ಇದ್ದೀರಿ, ಯಾರಿಗೆ ಹೇಳ್ತಾ ಇದ್ದೀರಿ, ಇಬ್ಬರಿಗೂ ಬಸ್ ನಿಲ್ದಾಣದ ಬಗ್ಗೆ ಗೊತ್ತಿದೆ, ಹಾಗಾಗಿ ದವನ್ನು ಬಳಸಬೇಕು. ಆಯಿತಾ? ಈಗ ಈ ವಾಕ್ಯವನ್ನು ನೀವು ಇನ್ನೊಬ್ಬರಿಗೆ ಹೇಳ್ತಾ ಇದ್ದೀರಿ, ಆದರೆ ಅವರಿಗೆ ಬಸ್ ಸ್ಟಾಪ್ ಯಾವುದು ಅಂತ ಗೊತ್ತಿಲ್ಲ ಅಂತಾದರೆ ಎ ಅನ್ನು ಬಳಸಬೇಕು. ನಾನೊಂದು ಬಸ್ ಸ್ಟಾಪಲ್ಲಿ ನಿಂತಿದ್ದೇನೆ ಅಂತೇಳಿ ನಾನು ಹೇಳಿದರೆ ಆ ಒಂದು ಅನ್ನುವ ಪದಕ್ಕೆ ಎ ಅನ್ನು ಬಳಸಬೇಕು. ನಿಮಗೆ ನನಗೆ ಇಬ್ಬರಿಗೂ ಯಾವ ಬಸ್ ನಿಲ್ದಾಣ ಅಂತ ಗೊತ್ತಿರ್ತದೋ ಆವಾಗ ದವನ್ನು ಬಳಸಬೇಕು. ಆಯಿತಾ? ನೆಕ್ಸ್ಟ್, ಮುಂದಿನ ಬಸ್ಸಿಗಾಗಿ, ಫಾರ್ the next bus, ಮುಂದಿನ ಬಸ್ಸು ನೆಕ್ಸ್ಟ್ ಬಸ್, ಗಾಗಿ ಫಾರ್ the. ಆಯಿತಾ? ನೆಕ್ಸ್ಟ್ ಬಸ್ಸು, ನೆಕ್ಸ್ಟ್ ಬಸ್ ಬಗ್ಗೆ ನಿಮ್ಗೆ ಗೊತ್ತುಂಟು ಅಲ್ವಾ? ಮುಂದಿನ ಬಸ್ ಬಗ್ಗೆ ನಿಮ್ಗೆ ಗೊತ್ತುಂಟು, ಅದಕ್ಕೋಸ್ಕರ ದವನ್ನು ಬಳಸಿದ್ದೀರಿ. ಇಲ್ಲಿ ಎ ಬಳಸಲಿಕ್ಕೆ ಆಗೋದಿಲ್ಲ, ಸರಿನಾ? ಈಗ ಇವೆಲ್ಲವನ್ನು ಒಟ್ಟಿಗೆ ಹಾಕಿದಾಗ I am waiting for the next bus at the bus stop. ಆಯಿತಾ? ಎಲ್ಲಿ ನಿಂತಿದ್ದೀರಿ, ಎಲ್ಲಿ ಕ್ರಿಯೆ ನಡೀತಾ ಇದೆ ಅನ್ನುವಂಥದ್ದನ್ನು ಲಾಸ್ಟಿಗೆ ಹಾಕಿ, ಸರಿನಾ? ಆಟ್ the bus stop ಲಾಸ್ಟಲ್ಲಿ ಉಂಟು ವಾಕ್ಯದಲ್ಲಿ ಅಲ್ವಾ? ನೆಕ್ಸ್ಟ್, ನಾನು ಟೆರೇಸ್ ಮೇಲೆ ವ್ಯಾಯಾಮ ಮಾಡುತ್ತಿದ್ದೇನೆ. ನಾನು ವ್ಯಾಯಾಮ ಮಾಡುತ್ತಿದ್ದೇನೆ, ಇದನ್ನು ಮೊದಲಿಗೆ ಅನುವಾದ ಮಾಡಿದರೆ ನಾನು ವ್ಯಾಯಾಮ ಮಾಡುತ್ತಿದ್ದೇನೆ, I am exercising. ಎಲ್ಲಿ? ಟೆರೆಸ್ ಮೇಲೆ, ಆನ್ the terrace. The ಬೇಕು, ದ ಬೇಕು, ಆಯಿತಾ? ಆನ್ the terrace, terrace ಮೇಲೆ. ಸೊ ಒಟ್ಟಿಗೆ ಸೇರಿಸಿದಾಗ I am exercising on the terrace ಅಂತ ಆಗ್ತದೆ, ಸರಿನಾ? ನೆಕ್ಸ್ಟ್, ನಾನು ಗ್ರಂಥಾಲಯದಲ್ಲಿ ಓದುತ್ತಿದ್ದೇನೆ. ನಾನು ಓದುತ್ತಿದ್ದೇನೆ, I am studying. Reading ಅಂತ ಹೇಳುವುದಿಲ್ಲ, ರೀಡಿಂಗ್ ಅಂದರೆ ಸುಮ್ಮನೆ ಓದುವುದಂತ ಅರ್ಥ.
ಸ್ವಲ್ಪ ಅಭ್ಯಾಸ ಮಾಡೋದಕ್ಕೆ ಸ್ಟಡಿಯಿಂಗ್ ಅಂತೇಳಿ ಹೇಳ್ತೇವೆ, ಆಯಿತಾ? I am studying ಎಲ್ಲಿ? ಗ್ರಂಥಾಲಯದಲ್ಲಿ, ಆಟ್ the library. ನೋಡಿ, ಪುನಃ ಗ್ರಂಥಾಲಯ ಒಂದು ಸ್ಥಳ, ಆ ಸ್ಥಳದಲ್ಲಿ ನೀವು ಇದ್ದೀರಿ ಅಂತ ಹೇಳಲಿಕ್ಕೆ ಆಟ್ ಅನ್ನು ಬಳಸಬೇಕು, ಆಯಿತಾ? ನೀವು ಇನ್ the library ಅಂತ ಹೇಳಬಹುದು. ಹೇಳಿದರೆ ಏನು ಅರ್ಥ ಆಗ್ತದೆ ಅಂದರೆ ಲೈಬ್ರರಿಯ ನಾಲ್ಕು ಗೋಡೆಗಳ ಮಧ್ಯೆ ನೀವು ಇದ್ದೀರಿ ಅನ್ನುವ ಅರ್ಥ ಆಗ್ತದೆ, ಸರಿನಾ? ಇನ್ನೊಂದು ವಿಷಯ, ನೀವು ಇನ್ನಾದರೂ ಬಳಸಿ ಆಟ್ ಆದರೂ ಬಳಸಿ, ಹೆಚ್ಚು ತಲೆ ಬಿಸಿ ಮಾಡ್ಕೊಳ್ಬೇಡಿ. ಯಾಕಂದರೆ ನೀವು ಏನು ಮಾಡಲಿಕ್ಕೆ ಪ್ರಯತ್ನಿಸ್ತಿದ್ದೀರಿ? ಸರಿಯಾಗಿ ಇಂಗ್ಲೀಷ್ ಮಾತನಾಡಲಿಕ್ಕೆ ಪ್ರಯತ್ನಿಸ್ತಿದ್ದೀರಿ, ಆಯಿತಾ? ಈ ಇಂಗ್ಲೀಷ್ ಭಾಷೆಯಲ್ಲಿ ಹಲವಾರು ನಿಯಮಗಳಿವೆ, ಅಗತ್ಯ ಇಲ್ಲದ ಮತ್ತೊಬ್ಬರಿಗೆ ಕನ್ಫ್ಯೂಸ್ ಮಾಡುವಂತಹ ನಿಯಮಗಳಿವೆ. ಹಾಗಾಗಿ ಆಟ್ ಬಳಸಬೇಕಾ, ಇನ್ ಬಳಸಬೇಕಾ, ಇದರ ಕನ್ಫ್ಯೂಷನಲ್ಲಿ ನೀವು ವಾಕ್ಯಗಳ ರಚನೆಯನ್ನು ನಿಲ್ಲಿಸ್ಬಿಟ್ರೆ ಮುಂದೆ ಹೋಗ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಆಟನ್ನಾದರೂ ಬಳಸಿ, ಇನ್ನಾದರೂ ಬಳಸಿ, ವಾಕ್ಯಗಳನ್ನು ಸರಿಯಾಗಿ ರಚಿಸಲಿಕ್ಕೆ ಕಲಿಯಿರಿ ಅಷ್ಟೇ, ಸರಿನಾ? ಈಗ ನೀವು ಯಾರಿಗೆ ಈ ವಾಕ್ಯವನ್ನು ಹೇಳ್ತೀರಿ ಅವರಿಗೂ ಏನು ಕರೆಕ್ಟಾಗಿ ಗೊತ್ತಿರಬೇಕಂತಿಲ್ಲ, ಆಟ್ ಬಳಸಬೇಕಿತ್ತಾ ಇನ್ ಬಳಸಬೇಕಿತ್ತಾ ಅಂತ, ಆಯಿತಾ? ಅವರು ಕೂಡ ಸಾಮಾನ್ಯವಾಗಿ ಇಂಗ್ಲೀಷನ್ನು ಕಲ್ತ್ಕೊಂಡು ಬಂದಿರ್ತಾರೆ. ಸರಿಯಾಗಿ ಇಂಗ್ಲೀಷಿನಲ್ಲಿ ಮಾತನಾಡುವವರು ಇಂಗ್ಲೀಷನ್ನು ಕಲ್ತ್ಕೊಂಡು ಇಂಗ್ಲೀಷಿನಲ್ಲೇ ಮಾಸ್ಟರ್ಸ್ ಮಾಡಿದವರಿಗೆ ಆಟ್ ಬಳಸಬೇಕಾ ಇನ್ ಬಳಸಬೇಕಾ ಗೊತ್ತಾಗ್ತದೆ ಹೊರತು ಸಾಮಾನ್ಯ ಜನರಿಗೆ ಗೊತ್ತಾಗೋದಿಲ್ಲ. ಹಾಗಾಗಿ ನೀವು ತಲೆ ಬಿಸಿ ಮಾಡ್ಕೊಳ್ಬೇಡಿ, ಸರಿನಾ? ಈಗ ಇವೆರಡನ್ನು ಒಟ್ಟಿಗೆ ಹಾಕಿದರೆ I am studying at the library ಅಂತ ಆಗ್ತದೆ, ಸರಿನಾ? ನೆಕ್ಸ್ಟ್, ನಾನು ಅಡುಗೆ ಮನೆಯಲ್ಲಿ ತಿಂಡಿ ತಿನ್ನುತ್ತಿದ್ದೆ. ನಾನು ಅಡುಗೆ ಮನೆಯಲ್ಲಿ ತಿಂಡಿ ತಿನ್ನುತ್ತಿದ್ದೆ. ನೋಡಿ, ಈಗ ಕೊನೆಯಲ್ಲಿ ಅಂತ ಏನುಂಟು ನೋಡಿ, ತಿದ್ದೆ ಅಂತ ಉಂಟು ಅಲ್ವಾ? ತಿದ್ದೇನೆ ಅಲ್ಲ, ಇದು ತಿದ್ದೇನೆ ಅಲ್ಲ, ತಿದ್ದೆ. ನೀವು ಫೋನ್ ಮಾಡಿದಾಗ ನಾನು ಅಡುಗೆ ಮನೆಯಲ್ಲಿ ತಿಂಡಿ ತಿನ್ನುತ್ತಿದ್ದೆ ಅಂದರೆ ಭೂತಕಾಲದಲ್ಲಿ ನಡೆದಂತಹ ಕ್ರಿಯೆ. ಸೊ ಇದನ್ನು ಮುಖ್ಯವಾಗಿ ನೀವು ನೋಡ್ಕೊಳ್ಬೇಕು, ಆಯಿತಾ? ಸೊ ನಾನು ಆಮೇಲೆ ತಿನ್ನುತ್ತಿದ್ದೆ, ಇದನ್ನು ಮೊದಲಿಗೆ ಅನುವಾದ ಮಾಡಿದರೆ I was eating ಅಂತ ಆಗ್ತದೆ. ನೆನ್ಪಿಟ್ಕೊಳ್ಳಿ, I am eating ಅಲ್ಲ ಈಗ, ಆಯಿತಾ? ನಾನು ತಿನ್ನುತ್ತಿದ್ದೇನೆ ಅಂತಿದ್ರೆ ಮಾತ್ರ I am eating, I was ಅಂದರೆ ತಿನ್ನುತ್ತಿದ್ದೆ. ನಿಮಗೆ ನೆನ್ಪಿಡಬೇಕು ಇದು, ಆಯಿತಾ? ನಾನು ಹೇಳ್ಕೊಟ್ಟಿದ್ದೇನೆ. ನೆಕ್ಸ್ಟ್, ತಿಂಡಿ. ತಿಂಡಿಗೆ ಬ್ರೇಕ್ಫಾಸ್ಟ್ ಅಂತೇಳಿ ಹೇಳ್ತೇವೆ. ಉಪಹಾರ ಬೆಳಗ್ಗೆ ತಿಂತೇವಲ್ಲ, ಅದಕ್ಕೆ ಬ್ರೇಕ್ಫಾಸ್ಟ್ ಅಂತ ಹೇಳ್ತೇವೆ. ಆಮೇಲೆ ಅಡುಗೆ ಮನೆಯಲ್ಲಿ, in the kitchen. In kitchen ಅಲ್ಲ, ದ ಬೇಕು, ಯಾಕಂದರೆ ಯಾವ ಕಿಚನ್ ಬಗ್ಗೆ ಮಾತನಾಡ್ತಿದ್ದೇವೆ ಅದು ಗೊತ್ತಿರ್ತದೆ ನಮಗೆ ಅಲ್ವಾ? ಸೊ ಇನ್ the kitchen, ಅಡುಗೆ ಮನೆಯಲ್ಲಿ ಅಂತ, ಆಯಿತಾ? ಈಗ ಇವುಗಳನ್ನು ಒಟ್ಟಾಕಿದರೆ I was eating breakfast in the kitchen ಅಂತ ಆಗ್ತದೆ, ಆಯಿತಾ? ನೋಡಿ, ಎಲ್ಲಿ ಕ್ರಿಯೆ ನಡೀತಾ ಇದೆ ಅದನ್ನು ಕೊನೆಗೆ ಹಾಕಿ ಅಷ್ಟೇ, ಇನ್ the kitchen, ಸರಿನಾ? ನೆಕ್ಸ್ಟ್, ಬಾಲ್ಕನಿಯಲ್ಲಿ ಕಾದಂಬರಿ ಓದುತ್ತಿದ್ದೆ. ನೋಡಿ, ಈ ವಾಕ್ಯದಲ್ಲಿ ಸಬ್ಜೆಕ್ಟ್ ಇಲ್ಲ ಅಲ್ವಾ?
ನಿಮಗೆ ನಿಮ್ಮ ಫ್ರೆಂಡ್ ಫೋನ್ ಮಾಡ್ತಾರೆ. ಫೋನ್ ಮಾಡಿ, ನಾನು 1 ಗಂಟೆ ಹಿಂದೆ ಫೋನ್ ಮಾಡಿದೆ ನಿಮಗೆ, ನೀನು ಫೋನ್ ಎತ್ತಲಿಲ್ಲ ಯಾಕೆ ಅಂತ ಕೇಳ್ತಾರೆ ನಿಮ್ಮ ಫ್ರೆಂಡ್. ಆವಾಗ ನೀವು ಹೇಳ್ತೀರಿ, ಬಾಲ್ಕನಿಯಲ್ಲಿ ಕಾದಂಬರಿ ಓದ್ತಿದ್ದೆ ಅಂತ ಹೇಳ್ತೀರಿ. ಅಂದರೆ ನಿಮ್ಮ ಫೋನ್ ಬರುವಾಗ ನಾನು ಬಾಲ್ಕನಿಯಲ್ಲಿ ಕಾದಂಬರಿ ಓದುತ್ತಿದ್ದೆ ಅನ್ನುವ ಅರ್ಥ, ಸರಿನಾ? ಈ ರೀತಿ ವಾಕ್ಯ ಬಂದರೂ ನಿಮ್ಗೇನು ಗೊತ್ತಿರಬೇಕಂದ್ರೆ ಸಬ್ಜೆಕ್ಟ್ ಇರ್ತದೆ. ಆ ಸಬ್ಜೆಕ್ಟ್ ಉಂಟಲ್ಲ, ಕೆಲವೊಮ್ಮೆ ನಾವು ಹೇಳುವುದಿಲ್ಲ, ಆಯಿತಾ? ನಿಮ್ಮ ಫ್ರೆಂಡ್ ನಿಮ್ಗೆ ಫೋನ್ ಮಾಡಿದಾಗ ಬಾಲ್ಕನಿಯಲ್ಲಿ ಕಾದಂಬರಿ ಓದುತ್ತಿದ್ದೆ ಅಂತ ಹೇಳಿದ್ರೆ ಅವನಿಗೆ ಗೊತ್ತಾಗ್ತದೆ ನೀವೇ ಅಂತ. ಆದರೆ ಇಂಗ್ಲೀಷ್ನಲ್ಲಿ ಸಬ್ಜೆಕ್ಟ್ ಹಾಕಲೇಬೇಕಾಗ್ತದೆ, ಆಯಿತಾ? ಸರಿ, ಈಗ ಓದುವಂಥದ್ದು ಕ್ರಿಯೆ, ಓದುವಂಥದ್ದು ಕ್ರಿಯೆ, ಅದರ ಜೊತೆ ಏನು ಬರ್ತದೆ ಇದು ಮುಖ್ಯವಾಗಿ ನೀವು ನೋಡಲೇಬೇಕು. ಯಾಕಂದರೆ ಇದರಿಂದನೇ ನಮಗೆ ಒಂದು ವಾಕ್ಯದ ಕಾಲ ಚೇಂಜ್ ಆಗ್ತದೆ, ಆಯಿತಾ? ವರ್ತಮಾನ ಕಾಲವೋ ಭೂತಕಾಲವೋ ಭವಿಷ್ಯತ್ ಕಾಲವೋ ಯಾವುದೋ ಒಂದು ಗೊತ್ತಾಗೋದೇ ಇದರಿಂದ ನಮಗೆ, ಸರಿನಾ? ಸೊ ಓದುತ್ತಿದ್ದೆ ಅಂತ ತಗೊಂಡ್ರೆ I was reading ಅಂತ ಆಗ್ತದೆ, ಆಯಿತಾ? ಐ ಅನ್ನುವಂಥದ್ದು ಇಲ್ಲಿಲ್ಲ, ನಾನು ಅನ್ನುವಂಥದ್ದು ಇಲ್ಲ, ಆದರೂ ಕೂಡ ಇಂಗ್ಲೀಷ್ನಲ್ಲಿ ಅದನ್ನು ಹೇಳಬೇಕಾಗ್ತದೆ, ಸರಿನಾ? ನೆಕ್ಸ್ಟ್, ಕಾದಂಬರಿಗೆ ನೊವೆಲ್ ಅಂತೇಳಿ ಹೇಳ್ತೇವೆ. ಅದರ ಮೊದಲು ಎ ಹಾಕಬೇಕು, ಒಂದು ಅನ್ನುವ ಅರ್ಥ, ಆಯಿತಾ? ನಾನು ಒಂದು ಕಾದಂಬರಿ ಓದ್ತಾ ಇದ್ದೆ ಅನ್ನೋ ಅರ್ಥ. ಒಂದು ಅನ್ನೋದನ್ನು ಕನ್ನಡದಲ್ಲಿ ಹೇಳುವುದಿಲ್ಲ, ಬಟ್ ಇಂಗ್ಲೀಷ್ನಲ್ಲಿ ಎ ಅನ್ನೋದನ್ನು ಬಳಸಬೇಕಾಗ್ತದೆ, ಸರಿನಾ? ನೆಕ್ಸ್ಟ್, ಬಾಲ್ಕನಿಯಲ್ಲಿ, ಆನ್ the balcony. ನೋಡಿ, ಬಾಲ್ಕನಿ ಎಲ್ಲಿ ಅಂತ ಬಂದರೂ ಕೂಡ ಆನ್ the balcony ಅಂತ ಹೇಳಬೇಕು, ಆನ್ ಅನ್ನು ಬಳಸಬೇಕು. ಯಾಕಂದರೆ ಬಾಲ್ಕನಿ ಇರ್ತದೆ, ಅದರ ಮೇಲೆ ನೀವು ಇರ್ತೀರಿ ಅಲ್ವಾ? ಮೇಲ್ಮೈ ಮೇಲೆ ನೀವು ಇರ್ತೀರಿ, ಬಾಲ್ಕನಿಯ ಮೇಲೆ ನೀವು ಇರ್ತೀರಿ. ಸೊ ಮೇಲೆ ಇರುವ ಕಾರಣ ಆನ್ ಅನ್ನು ಬಳಸಬೇಕು. ಎಲ್ಲಿ ಅನ್ನೋದಕ್ಕೆ ಇನ್ ಅಂತೇಳಿ ಬಳಸಿದರೆ ನಾಲ್ಕು ಗೋಡೆಯ ಮಧ್ಯೆ ಅನ್ನುವ ಅರ್ಥ ಸಿಗ್ತದೆ, ಬಾಲ್ಕನಿಯ ಒಳಗೆ ಅನ್ನುವ ಅರ್ಥ ಸಿಗ್ತದೆ. ಬಾಲ್ಕನಿ ಒಳಗೆ ಇರ್ಲಿಕ್ಕೆ ಸಾಧ್ಯ ಉಂಟಾ? ಇಲ್ಲ ಅಲ್ವಾ? ಹಾಗಾಗಿ ಆನ್ the balcony, ಸರಿನಾ? ನೆಕ್ಸ್ಟ್, ಒಟ್ಟಿಗೆ ಹಾಕಿದರೆ I was reading a novel on the balcony ಅಂತ ಆಗ್ತದೆ, ಸರಿನಾ? ನೆಕ್ಸ್ಟ್, ನಾನು ಸರೋವರದಾದ್ಯಂತ ಈಜುತ್ತಿದ್ದೆ. ನಾನು ಈಜುತ್ತಿದ್ದೆ, I was swimming, ಆಯಿತಾ? ಸರೋವರ ದಾದ್ಯಂತ, ದಾದ್ಯಂತಕ್ಕೆ ನಾವು ಅಕ್ರಾಸ್ ಅನ್ನು ಬಳಸ್ತೇವೆ, ಅಕ್ರಾಸ್ the lake, ಆಯಿತಾ? ಲೇಕ್ ಅಂದರೆ ಸರೋವರ, ದಾದ್ಯಂತಕ್ಕೆ ಅಕ್ರಾಸ್ ಅನ್ನು ಬಳಸ್ತೇವೆ, ಸರಿನಾ? Next, I was swimming across the lake ಅಂತ ಆಗ್ತದೆ ಒಟ್ಟಿಗೆ ಸೇರಿಸಿದಾಗ, ಸರಿನಾ? ನೆಕ್ಸ್ಟ್, ನಾನು ನನ್ನ ಬ್ಯಾಂಡ್ನೊಂದಿಗೆ ಗಿಟಾರ್ ನುಡಿಸುತ್ತಿದ್ದೆ.
ನಾನು ನುಡಿಸುತ್ತಿದ್ದೆ, ಇದನ್ನು ಇಂಗ್ಲೀಷ್ನಲ್ಲಿ I was playing ಅಂತೇಳಿ ಹೇಳ್ತೇವೆ. ಪ್ಲೇಯಿಂಗ್ ಅಂದರೆ ಆಟ ಆಡೋದು, ಪ್ಲೇ ಅಂದರೆ ಆಟ ಆಡೋದು. ಪ್ಲೇಯಿಂಗ್ ಅಂತ ಯಾಕೆ ಇಲ್ಲಿ ಬಳಸಿದ್ದೇವೆ ಅಂದರೆ, ಯಾವುದಾದ್ರು ಒಂದು ವಾದ್ಯವನ್ನು ನುಡಿಸುವುದಕ್ಕೂ ಕೂಡ ನಾವು ಪ್ಲೇ ಅಂತಲೇ ಹೇಳ್ತೇವೆ ಇಂಗ್ಲೀಷ್ನಲ್ಲಿ, ಆಯಿತಾ? ಸೊ ನಾನು ನುಡಿಸುತ್ತಿದ್ದೆ, I was playing guitar, the guitar, ಬರೀ ಗಿಟಾರ್ ಅಲ್ಲ, the guitar, ಆಯಿತಾ? ಯಾಕಂದರೆ ಯಾವ ಗಿಟಾರ್ ಅಂತ ನಮ್ಗೆ ಗೊತ್ತುಂಟು ಅದಕ್ಕೆ, ಆಯಿತಾ? ನೆಕ್ಸ್ಟ್, ವಿತ್ my band, ನನ್ನ ಬ್ಯಾಂಡ್ ನೊಂದಿಗೆ, ನೊಂದಿಗೆ, ಆಯಿತಾ? With my band. ಈಗ ಇವುಗಳನ್ನು ಒಟ್ಟು ಹಾಕಿ, I was playing the guitar with my band ಅಂತ ಆಗ್ತದೆ, ಸರಿನಾ? ಈಗ ಈ ವಾಕ್ಯದಲ್ಲಿ ಎಲ್ಲಿ ಕ್ರಿಯೆ ನಡೀತಾ ಇತ್ತು ಅದು ಇಲ್ಲ ಅಲ್ವಾ? ಆವಾಗ ನೀವು ಅರ್ಥಪೂರ್ಣವಾಗಿಯೇ ವಾಕ್ಯಗಳನ್ನು ಜೋಡಿಸ್ತಾ ಬರಬೇಕು. ಅಂದರೆ I was playing with my band the guitar ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅಂದರೆ ಗಿಟಾರನ್ನು ಲಾಸ್ಟಿಗೆ ಹಾಕ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಗಿಟಾರ್ನ ಸಂಬಂಧ ಇರುವುದು ಈ ಪದದೊಟ್ಟಿಗೆ. ನೋಡಿ, ನಾನು ನುಡಿಸುತ್ತಿದ್ದೆ ಅಲ್ವಾ? ನಾನು ಏನು ನುಡಿಸ್ತಿದ್ದೆ? ಗಿಟಾರ್ ನುಡಿಸ್ತಿದ್ದೆ. ಹಾಗಾಗಿ ನಾನು ಗಿಟಾರ್ ನುಡಿಸುತ್ತಿದ್ದೆ ಅನ್ನುವುದನ್ನು ಮೊದಲಿಗೆ ಹಾಕ್ಬೇಕು ನೀವು. ಯಾಕಂದರೆ ಗಿಟಾರ್ ಅನ್ನುವ ಪದ ನುಡಿಸುತ್ತಿದ್ದೆ ಅನ್ನುವ ಪದದ ಜೊತೆ ಸಂಬಂಧ ಇಟ್ಕೊಂಡಿದೆ, ಆಯಿತಾ? ನನ್ನ ಬ್ಯಾಂಡ್ನೊಂದಿಗೆ ಮತ್ತೆ, ಅರ್ಥ ಆಯ್ತಾ? So I was playing the guitar, the guitar ಬರಬೇಕು. ಪ್ಲೇಯಿಂಗ್ the guitar ಅಂದರೆ ನನ್ನ ಗಿಟಾರ್ ನುಡಿಸ್ತಿದ್ದೆ ಅಂತ, ವಿತ್ my band ಅಂದರೆ ನನ್ನ ಬ್ಯಾಂಡ್ನೊಂದಿಗೆ ಅಂಥೇಳಿ, ಸರಿನಾ? ನೆಕ್ಸ್ಟ್, ನಾನು ಕಾಫಿ ಅಂಗಡಿಯಲ್ಲಿ ನನ್ನ ಸ್ನೇಹಿತನಿಗಾಗಿ ಕಾಯುತ್ತಿದ್ದೆ. ನಾನು ಕಾಯುತ್ತಿದ್ದೆ, I was waiting, ಆಯಿತಾ? ನೆಕ್ಸ್ಟ್, ಒಂದೇ ಇದನ್ನು ಅನುವಾದ ಮಾಡ್ಬೋದು ಅಥವಾ ಇದನ್ನು ಅನುವಾದ ಮಾಡ್ಬೋದು. ನನ್ನ ಸ್ನೇಹಿತನಿಗಾಗಿ, ಫಾರ್ my friend, ಗಾಗಿ ಬಂದಿದೆ ಫಾರ್. ಕಾಫಿ ಅಂಗಡಿಯಲ್ಲಿ, ಆಟ್ the coffee shop, ಆಯಿತಾ? ಆ ಸ್ಥಳದಲ್ಲಿ ನೀವಿದ್ದೀರಿ ಅಂತ ಅರ್ಥ ಮಾಡ್ಕೊಳ್ಳಿ. ಯಾವುದೋ ಒಂದು ಸ್ಥಳದಲ್ಲಿ ನೀವಿದ್ದೀರಿ ಅಂತ ಹೇಳಲಿಕ್ಕೆ, ಆ ಜಾಗದಲ್ಲಿ ಇದ್ದೀರಿ ಅಂತ ಹೇಳಲಿಕ್ಕೆ ಆಟ್ ಅನ್ನು ಬಳಸಬೇಕು, ಆಯಿತಾ? ಇನ್ ಅಂದರೆ ಒಳಗಡೆ ಅನ್ನುವ ಅರ್ಥ ಬರ್ತದೆ. ಪುನಃ ಹೇಳ್ತಾ ಇದ್ದೇನೆ, ಆಟ್ ಇನ್ ನಿಮ್ಗೆ ಕನ್ಫ್ಯೂಸ್ ಆದರೆ ಯಾವುದನ್ನಾದರೂ ಬಳಸಿ, ಏನೂ ತೊಂದರೆ ಇಲ್ಲ, ಸರಿನಾ? ಹೆಚ್ಚು ತಲೆಬಿಸಿ ಮಾಡಿಕೊಂಡು ಇಂಗ್ಲೀಷನ್ನು ಕಲಿಯುವ ಅಗತ್ಯ ಕೂಡ ಇಲ್ಲ, ಆಯಿತಾ? ಸರಿಯಾಗಿ ಮಾತನಾಡಲಿಕ್ಕೆ ಗೊತ್ತಿದ್ದರೆ ಆಯ್ತಷ್ಟೇ, ವಾಕ್ಯಗಳನ್ನು ರಚಿಸ್ಲಿಕ್ಕೆ ಗೊತ್ತಿದ್ದರೆ ಆಯಿತು, ಸರಿನಾ? ಈಗ ಇವುಗಳನ್ನೆಲ್ಲ ಒಟ್ಟಾಕಿದರೆ I was waiting for my friend at the coffee shop, ಈ ರೀತಿ ಆಗ್ತದೆ, ಸರಿನಾ? ನೆಕ್ಸ್ಟ್, ಪಾರ್ಕ್ನಲ್ಲಿ ಯೋಗಾಭ್ಯಾಸ ಮಾಡುತ್ತಿದ್ದೆ. ಇಲ್ಲಿ ಕೂಡ ನಾನು ಅನ್ನುವ ಪದ ಇಲ್ಲ ಅಲ್ವಾ? ಆದರೆ ಅದು ಇದೆ. ಅದು ಇದೆ ಅಂತ ಅಂದ್ಕೊಂಡು ನೀವು ಅನುವಾದ ಮಾಡಬೇಕು. ಯೋಗಾಭ್ಯಾಸ ಮಾಡುತ್ತಿದ್ದೆ, ಇಲ್ಲಿ ಯೋಗದ ಅಭ್ಯಾಸ ಮಾಡುತ್ತಿದ್ದೆ ಅಂತ ಅರ್ಥ. ಸೊ ಅಭ್ಯಾಸ ಮಾಡುತ್ತಿದ್ದೆ, I was practising. ನಾನು ಅಭ್ಯಾಸ ಮಾಡುತ್ತಿದ್ದೆ ಅಂತ ಅರ್ಥ, I was practising ಅಂತ ಹೇಳಿ, ಆಯಿತಾ? ಯೋಗಕ್ಕೆ ಯೋಗ ಅಂತಲೇ ಹೇಳ್ತೇವೆ, ಏನು ಚೇಂಜ್ ಇಲ್ಲ. ಪಾರ್ಕ್ನಲ್ಲಿ, ಇನ್ the park, ಪಾರ್ಕ್ನಲ್ಲಿ, ಆಯಿತಾ? ಪಾರ್ಕ್ನಲ್ಲಿ, ಪಾರ್ಕ್ನ ಒಳಗಡೆ ಅಂತ ಅರ್ಥ. ಆಟ್ the park ಅಂತ ಹೇಳ್ತೀರಾ? ಹೇಳಿ, ಏನು ತೊಂದರೆ ಇಲ್ಲ, ಸರಿನಾ? ಈಗ ಇವು ಮೂರನ್ನು ಒಟ್ಟು ಹಾಕಿದರೆ I was practising yoga in the park ಅಂತ ಆಗ್ತದೆ, ಸರಿನಾ? ನಾನು ಕ್ಯಾನ್ವಾಸ್ ಮೇಲೆ ಭೂದೃಶ್ಯವನ್ನು ಚಿತ್ರಿಸುತ್ತಿದ್ದೆ. ನಾನು ಚಿತ್ರಿಸುತ್ತಿದ್ದೆ, I was painting. ಚಿತ್ರ ಬಿಡಿಸೋದಕ್ಕೆ ಪೇಂಟಿಂಗ್ ಅಂತ ಹೇಳ್ತೇವೆ, ಆಯಿತಾ? ಡ್ರಾಯಿಂಗ್ ಅಂತಲೂ ಹೇಳ್ತೇವೆ. ಡ್ರಾಯಿಂಗ್ ಅಂದರೆ ಕೈಯಲ್ಲಿ ಚಿತ್ರ ಬಿಡಿಸೋದು ಅಂತ ಅರ್ಥ, ಪೇಂಟಿಂಗ್ ಅಂದರೆ ಬಣ್ಣ ಎಲ್ಲ ಹಾಕುವುದು ಅನ್ನುವ ಅರ್ಥ, ಆಯಿತಾ? I was painting. Canvas ಮೇಲೆ, on the canvas, on canvas ಅಲ್ಲ, ಆನ್ the canvas, ಯಾಕಂದರೆ ಯಾವ ಕ್ಯಾನ್ವಾಸ್ ಅಂತ ಗೊತ್ತುಂಟು ನಮಗೆ, ಸರಿನಾ? ಆನ್ the canvas. ಭೂದೃಶ್ಯ, ಅ ಲ್ಯಾಂಡ್ಸ್ಕೇಪ್. ಲ್ಯಾಂಡ್ಸ್ಕೇಪ್ ಅಂದರೆ ಭೂದೃಶ್ಯ, ಆಯಿತಾ? ಅ ಬೇಕು, ಸರಿನಾ? ಇದಿಲ್ಲದೆ ನೀವು ಹೇಳಲಿಕ್ಕಿಲ್ಲ. ಮೂರನ್ನು ಒಟ್ಟು ಹಾಕಿದಾಗ I was painting a landscape on the canvas ಅಂತ ಆಗ್ತದೆ, ಸರಿನಾ? ನೋಡಿ, ನಾನು ಕ್ಯಾನ್ವಾಸ್ ಮೇಲೆ ಒಂದು ಭೂದೃಶ್ಯವನ್ನು ಚಿತ್ರಿಸುತ್ತಿದ್ದೆ ಅಂತ ಅರ್ಥ. ಒಂದು ಅನ್ನೋದನ್ನು ನಾವು ಹೇಳೋದಿಲ್ಲ ಅಷ್ಟೇ, ಸರಿನಾ? ಯಾವ ಕ್ಯಾನ್ವಾಸ್ ಅಂತ ನಮ್ಗೆ ಗೊತ್ತುಂಟು, ಯಾಕಂದ್ರೆ ನಾವೇ ಚಿತ್ರ ಬಿಡಿಸ್ತಿರೋದು, ಅಂದರೆ ನಾನೇ ಚಿತ್ರ ಬಿಡಿಸ್ತಿರೋದು, ನನ್ಗೆ ಗೊತ್ತುಂಟು ಯಾವ ಕ್ಯಾನ್ವಾಸ್ ಅಂತೇಳಿ, ಅದಕ್ಕೆ ದ ಬಳಸಿದ್ದೇನೆ ಇಲ್ಲಿ, ಸರಿನಾ? ನೆಕ್ಸ್ಟ್, ನಾನು ನದಿಯ ದಡದಲ್ಲಿ ಜಾಗಿಂಗ್ ಮಾಡುತ್ತಿದ್ದೆ. ನಾನು ಜಾಗಿಂಗ್ ಮಾಡುತ್ತಿದ್ದೆ, I was jogging. ಪುನಃ ಹೇಳ್ತಾ ಇದ್ದೇನೆ, ಕ್ರಿಯಾಪದದ ಜೊತೆ ಏನು ಇದೆ ಅಂತ ನಿಮ್ಗೆ ಗೊತ್ತಿರಬೇಕು, ಯಾವ ಕಾಲದಲ್ಲಿ ಇದೆ ಅನ್ನೋದು ಗೊತ್ತಿರಬೇಕು, ಸರಿನಾ? ವಾಸ್ ಬಳಸಿದ್ದೇನೆ ಅದಕ್ಕೆ, ತಿದ್ದೆ ಅಂತುಂಟು ಅದಕ್ಕೆ, ಆಯಿತಾ? ನೆಕ್ಸ್ಟ್, ನದಿಯ ದಡದಲ್ಲಿ, ಬೈ the river bank. ನದಿಯ ದಡಕ್ಕೆ ರಿವರ್ ಬ್ಯಾಂಕ್ ಅಂತ ಹೇಳ್ತೇವೆ. ದಲ್ಲಿ ಅಂತ ಬಂದಿದೆ, ಬೈ ಅನ್ನು ಬಳಸಿದ್ದೇವೆ, ಅಂದರೆ ಆ ಜಾಗದಲ್ಲಿ ಅಂತ ಅರ್ಥ. ದಲ್ಲಿ ಬಂದಿದೆ ಅಂತ ಹೇಳಿ ಇನ್ ಅಂತ ಹೇಳಿ ಬಳಸಲಿಕ್ಕಿಲ್ಲ, ಇನ್ ಅಂದ್ರೆ ಒಳಗಡೆ ಅನ್ನುವ ಅರ್ಥ ಸಿಗ್ತದೆ, ಆಯ್ತಾ? ಆಟ್ the river bank ಅಂತ ಕೂಡ ಹೇಳಬಹುದು, ಆದರೆ ಸಾಮಾನ್ಯವಾಗಿ ರಿವರ್ ಬ್ಯಾಂಕ್ ಜೊತೆ ನಾವು ಬೈ ಅನ್ನು ಬಳಸ್ತೇವೆ. ನೀವು ಆಟ್ ಬಳಸಿದ್ರು ಏನು ತೊಂದರೆ ಇಲ್ಲ, ಸರಿನಾ? I was jogging by the river bank, I was jogging by the river bank ವಾಕ್ಯ ಆಯಿತು, ಸರಿನಾ? ಈ ರೀತಿ ನಾವು ಕನ್ನಡದಿಂದ ಇಂಗ್ಲೀಷಿಗೆ ಅನುವಾದ ಮಾಡ್ತೇವೆ, ಆಯಿತಾ? ಇನ್ನೂ ಡೀಟೇಲ್ ಆಗಿ ನಾನು ಹೇಗೆ ಅನುವಾದ ಮಾಡಬೇಕು ಅನ್ನೋದನ್ನು ಮುಂದೆ ಹೇಳ್ಕೊಡ್ತೇನೆ, ಬಟ್ ಈ ಸಮಯಕ್ಕೆ ಇಷ್ಟು ಸಾಕು, ಸರಿನಾ?